ಕವಿತಾ ಮೇಡಮ್ ಹೇಳ್ದಂಗೆ ರೀ, ರೈತ ಕೂಡ ಕೋಟಿಯಲ್ಲಿ ಮಾತಾಡ್ಬೇಕಂದಂಗೆ ಐ ಸರ್ ಮಾತಾಡ್ಬೋದು ರೀ, ಕೋಟಿ ಒಳಗೆ ಮಾತಾಡ್ಬೋದು.
ಹಾಂ ಹಾಂ, ಕೋಟಿ ಒಳಗೆ ಮಾತಾಡ್ಬೋದು ರೀ.
ನನ್ನ ಹೆಸರು ಕುಮಾರಣ್ಣ ರೀ, ಪರಿಸರ ಶಿವರಾಯ ಹರ್ಕೆ ರೀ, ನಮ್ಮ ಊರು KEMPATTI ರೀ, ರಾಯಬಾಗ ತಾಲೂಕು, ಬೆಳಗಾವಿ ಜಿಲ್ಲೆ.
ಹಾಂ. ಹಾಂ, ಹ್ಞೂ. ಇದು ಫಾರ್ಮ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ರೀ?
ನಾವು ಫಾರಮ್ ಸ್ಟಾರ್ಟ್ ಮಾಡ್ಯಾನ ಹತ್ತು ವರ್ಷ ಆಯ್ತು ರೀ.
ಹತ್ತು ವರ್ಷ ರೀ. ಹತ್ತು ವರ್ಷ ರೀ.
ಹತ್ತು ವರ್ಷ ಅಲ್ಲಿ ಇಷ್ಟು ದೊಡ್ಡ ಪ್ರಮಾಣ ಐತ್ರಿ, ಸಿಂಪಲ್ ಐತ್ರಿ.
ಹಾಂ ಹಾಂ ಹಾಂ, ಸಿಂಪಲ್ದಾಗ.
ಇದು ದೊಡ್ಡದು ಮಾಡಿ ಇದು ಸಲ ಫಸ್ಟ್
ಮೊದಲು ಎಷ್ಟು ಸ್ಟಾರ್ಟಿಂಗ್ ಎಷ್ಟಿತ್ತು ಸರ್ ನೀವು ಹತ್ತು ವರ್ಷದಿಂದ?
ಸ್ಟಾರ್ಟಿಂಗ್ ನಮ್ಮದು ಮೂರಿಂದ ಸ್ಟಾರ್ಟ್ ಐತ್ರಿ, ಮೂರು ಮರಿಂದ, ಮೂರು ಮರಿ ರೀ.
ಒಂದು ಮೂರು ಮರಿ. ಯಾವ ಹೊತ್ತು ಮರಿ ಸಾಕ್ತಿದ್ರು?
ಓ ಬರ್ರಿ ಸರ್.
ಹೊಂತ್ ಮರಿ.
ಹಾಂ, ಅವಾಗೆಲ್ಲ ಮೇಕಲ್ ಮಿಕ್ಸರ್ ನಮಗೆ ಮಿಕ್ಸರ್.
ಯಾವ ಜಾತಿ ಸಾಕ್ತಿದ್ರು? ಮಿಕ್ಸ್. ಹಾಂ ಹಾಂ ಹಾಂ,
ಅವಾಗ ಏನು ಜಾತಿ ಅರ್ಥ ಅಂದ್ರೆ ಕನ್ಫರ್ಮ್ ಇಲ್ಲ. ಈಗೆಲ್ಲ ಜಾತಿ ಅನೇಕ ನಮ್ಗೆ ಜಾತಿ ಬಂದವ್ರೆ.
ಹ್ಞೂ ರೀ.
ಅವಾಗ ಪೈಲೇನು ಸಿಂಪಲ್ದಾಗ ಮಾಡಿದ್ದೇವೆ ರೀ.
ಮೊದಲು ಹಿಂಗೆ ಸಿಂಪಲಾಗಿ.
ಸಿಂಪಲಾಗಿ ಕಟ್ಟಿ ಮೇಯಿಸ್ತಿದ್ದೇವೆ ಹೊರಗಡೆ.
ಹಾಂ ಹಾಂ ಹಾಂ,
ಮಾಡ್ಕೋತ ಮಾಡ್ಕೋತ ಸ್ವಲ್ಪ ಜಾಸ್ತಿ ಮಾಡಿರಿ.
ಹ್ಞೂ ರೀ.
ಇದು ಸಲನ ನೂರ ಇಪ್ಪತ್ತು ಮರಿ.
ಈ ಸರಿನ ಹೈಯೆಸ್ಟ್ ರೀ.
ಹಾಂ ಹಾಂ, ಎಷ್ಟು
ಹಾಂ ಹಾಂ, ಇವುಗಳನ್ನೆಲ್ಲ ಯಾರು ನೋಡ್ಕೊಂತಾರೆ ರೀ?
ಯಾ ನಮ್ಮ ಮನ್ಯಾಗ ನೋಡ್ತಾರೆ ಸರ್, ಅಣ್ಣ ನೋಡ್ತಾರೆ, ಇವರು ನಮ್ಮ ಅಣ್ಣಾರೇ
ಈ ಅಣ್ಣಾರು ನೋಡ್ಕೊಂತಾರೆ. ಹಾಂ ಹಾಂ ಹಾಂ, ಅವರೇ ನೋಡ್ಕೊಂತಾರನ್ರಿ.
ಅವ್ರು ನೋಡ್ಕೋತಾರೆ.
ಹ್ಞೂ ಹ್ಞೂ. ಇವಾಗ ಈಗ ನಿಮ್ಮ ಶೆಡ್ ಒಳಗೆ ಅದವಲ್ಲ ರೀ, ಬಕ್ರೀದಿಗೋಸ್ಕರ ಎಷ್ಟು ಬದುಕೈತಿ ಟೋಟ್ಲ್?
ಹಾಂ, ಬಕ್ರೀದ್ ಸರ್ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೆಲ್ಲ ಬಕ್ರೀದ್ ಅಷ್ಟೇ.
ನೂರ ಇಪ್ಪತ್ತೈತಿ. ಅದ್ರಾಗ ಹೋಂತ ಎಷ್ಟೈತ್ರಿ? ಈ ಟಗರ್ ಮರಿ ಟಗರ್ ನೂರು ಅದಾವ ರೀ.
ಒಂದು ಇಪ್ಪತ್ತಾರ ಟಗರ್ ನೂರು ರೂಪಾಯಿ. ಹಾಂ
ಹ್ಞೂ ಹ್ಞೂ ಹ್ಞೂ. ಈ ಫುಡ್ ಮೇಂಟೆನೆನ್ಸ್ ಎಲ್ಲ ಅನ್ನೋರು ಮಾಡ್ತಾರನ್ರಿ?
ಹಾಂ, ಅನ್ನ ಕೊಡ್ತಾರೆ.
ಓಕೆ ಸರ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಈ ಕಡೆ ಬರಲ್ಲ, ನಿಮ್ಮ ಪರಿಚಯ ನಾವು ವಿವರಿಸಿ ಮಾಡಿಕೊಡ್ರಿ, ಮತ್ತು ಹೆಂಗೆ ಹೆಂಗೆ ಸಾಕ್ತೀರ ಅಂತೆಲ್ಲ ಹೇಳ್ಕೊಡ್ರಿ.
ಮಹಂತೇಶ್ ಶಿವರಾಯ್ ಹರ್ಕೇರಿ.
ಹ್ಞೂ ರೀ, ನೀವೇ ನೋಡ್ಕೊಂತೀರಿ.
ಇದ್ರ ಮೇಂಟೆನ್ಸ್ ನಾವು ನೋಡ್ತೇವೆ ರೀ.
ಹಾಂ, ಬೆಳಿಗ್ಗೆ ಎದ್ದ ತಕ್ಷಣ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀರಿ?
ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಹೊಟ್ಟೆ ಹಾಕೋದು ರೀ ಮುಂಜಾನೆ, ತೊಗರಿ ಹೊಟ್ಟು ರೀ.
ಹಾಂ, ಯಾವ ಹೊಟ್ಟು ಹಾಕ್ತೀರಿ ನೀವು? ತೊಗರಿ ಹೊಟ್ಟು. ಹಾಂ ಹಾಂ
ಆಮೇಲೆ ರೀ ನೀರು ಕುಡ್ಸ್ಕೊತೀವಿ ರೀ ಒಂಬತ್ತು ಗಂಟೆಗೆ ರೀ.
ಹಾಂ ಹಾಂ ಹಾಂ,
ಒಂಬತ್ತುವರೆ ಹತ್ತು ಗಂಟೆಗೆ ಕಾಳು ಹಾಕಿ ಬಿಡ್ತೇವೆ ರೀ.
ಒಂಬತ್ತುವರೆ ಹತ್ತು ಗಂಟೆ ಕಾಳು ಹಾಕಿಬಿಡ್ತೀರಿ.
ಹಾಂ, ಅದಾದ್ಮೇಲೆ ಮಧ್ಯಾಹ್ನದಾಗ ಕಡ್ಲೆ ಹೊಟ್ಟು ಕೊಡ್ತೀವಿ ರೀ ಮತ್ತೆ ಒಂದು ಒಂದು ಗಂಟೆ ಎರಡು ಗಂಟೆ ತನಕ ರೀ.
ಮುಗಿ ಅದಾದ್ಮೇಲೆ ರೀ? ಹಾಂ ಹಾಂ ಹಾಂ, ಹ್ಞೂ ರೀ.
ನಾಲ್ಕು ಗಂಟೆ ತನಕ ಏನು ಬರಂಗಿಲ್ಲ ರೀ ಶೆಡ್ದಾಗ ರೀ.
ಹಾಂ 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 ಹಾಂ, ಹಸ್ಮೆ ಹಾಕಿಬಿಡ್ತಾರೆ.
ನಾಲ್ಕು ಗಂಟೆ ಮುಂದೆ ಹಸಿ ಮೇವು. ಹಾಂ,
ಹಾಂ ಹಾಂ, ಹಸ್ಮೆ ಹಾಕಿದ್ರೆ ಮುಗೀತು.
ಹಸಿ ಮೇವು ಹಾಕ್ತೀವಿ. ಮತ್ತು ಸಾಯಂಕಾಲ ಹಂಗೆ ಏಳುವರೆ ಎಂಟು ಗಂಟೆಗೆಲ್ಲ ಮತ್ತೆ ಗೊಂಜಾಳ ಹಾಕ್ತೇವೆ ರೀ ಕಾಳು.
ಹಾಂ, ಮತ್ತು ಗೊಂಜಾಳ ಹಾಕ್ತೀರಿ.
ಹಾಂ,
ಹಾಂ ಹಾಂ ಹಾಂ, ಇದು ಯಾವ ರೀತಿ ಅನ್ಸುತ್ತೆ ರೀ ಇದು ನಿಮ್ಮ ಒಂದು ಕೆಲಸ ಇದು?
ಇದು ಚಲೋ ಅನ್ಸೈತಿ ಬಿಡ್ರಿ ನಮ್ಗೆ, ಚಲೋ ಅನ್ಸೈತಿ.
ಹಾಂ, ಚಲೋ ಅನ್ಸುತ್ತೆ. ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರಿ ನೀವೆಲ್ಲ ಮೇಂಟೈನ್?
ಒಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ ನೀವೇ ಮಾಡ್ಕೊತ ಬಂದಿರಿ.
ಹಾಂ,
ಹಾಂ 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 ಹಾಂ. ಇವು ಟಗರುಗಳದ್ದು ಬೆಸ್ಟ್ ಅನ್ಸುತ್ತೆ ನಿಮ್ಗೆ, ಆ ಹೋತ್ಗಳದ್ದು ಬೆಸ್ಟ್ ಅನ್ಸುತ್ತೆ ರೀ?
ಟಗರುಗಳ್ದ ಬೆಸ್ಟ್ ಅನ್ಸ್ತೈತೆ ರೀ.
ಹಾಂ, ಹೋತ್ಗಳದ್ದು ರೀ.
ಹೋತುಗಳ ಲಗೇಜ್ ಬಾಡಿ ವೇಟ್ ಬರಂಗಿಲ್ಲ ರೀ.
ಹಾಂ ಹಾಂ, ದೊಡ್ಡ ಬಾರ್ಡ್ರಲ್ಲ.
ಹಾಂ, ದೌಡ್ ಬರಂಗಿಲ್ಲ ರೀ.
ಹಾಂ ಹಾಂ ಹಾಂ,
ಇವು ಒಂದು ಸ್ವಲ್ಪ ಜ ಲಗೇಜ್ ಬ ಜಲ್ದಿ ಬರ್ತಾವೆ ರೀ.
ಜಲ್ದಿ ಬರುತ್ತೆ ರೀ. ಹಾಂ ಹಾಂ ಹಾಂ.
ಇವು ಮರಿ ಒಳಗೆ ರೀ ನಿಮ್ಗೆ ಭಾಳ ಇಷ್ಟ ಆದ ಮರಿ ಯಾವ್ದು ಇದ್ರಾಗ?
ಏ ಎಲ್ಲ ಇಷ್ಟ,
ಎಲ್ಲ ಇಷ್ಟ
ಎಲ್ಲಾನು ಇಷ್ಟ ರೀ.
ಎಲ್ಲ ಇಷ್ಟ.
ಹಾಂ, ಅಂದ್ರೆ ಅದ್ರಾಗ ಸ್ಪೆಷಲ್ ಇರ್ತಾವಲ್ಲ ರೀ ನಾನು
ಸ್ಪೆಷಲ್ ಏನಿಲ್ಲ,
ಸ್ಪೆಷಲ್ ಏನಿಲ್ಲ ರೀ, ಎಲ್ಲ ಇಷ್ಟ.
ಎಲ್ಲ.
ಎಲ್ಲ ಇಷ್ಟ, ಎಲ್ಲ ಇಷ್ಟ.
ಹಾಂ, ಎಲ್ಲೆಲ್ಲಿಂದ ತೊಗೊಂಬಂದ್ರಿ ನಮ್ಮ ಮರಿವ?
ಇವ ಎರಡು ಲಾಟ ಮೀನುಗಡ್ರಿ, ಎರಡು ಲಾಟ ಕೀರು ರೀ.
ಹ್ಞೂ ರೀ, ಕೇರೂರು.
ಹಾಂ
ಹಾಂ ಹಾಂ, ಹ್ಞೂ. ಇವಲ್ರಿ ಮರಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಲೈವ್ ವೇಟ್ ಏನು ಬರ್ಬೋದಣ್ಣ ಮರಿವ?
ಈ ಮೇಲಿನ ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ ಅದಾವ ಸರ್.
ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ.
ಹಾಂ, ಇವು ಅರವತ್ತೈದು ಮರಿ ಅನ್ನೋರಲ್ಲ, ಎಪ್ಪತ್ತೈದು ಎಂಬತ್ತು ಕೆ ಜಿ ಎಲ್ಲ ಸರ್.
ಹಾಂ ಹಾಂ ಹಾಂ, ಎಪ್ಪತ್ತರಿಂದ ಎಂಬತ್ತು. ಫುಡ್ ಏನೇನು ಮೇಂಟೆನೆನ್ಸ್ ನಡೀತದಣ್ಣ? ಏನೇನು ಐತಿ, ಏನೇನು ಹಾಕ್ತೀರಿ?
ಫುಡ್ ಕಾಳನ್ನ ನಾವು ಗೊಂಜಾಳ ಗೋಧಿ ಬಿಟ್ಟು ಹಾಕಂಗಿಲ್ಲ ರೀ.
ಗೊಂಜಾಳ ಗೋಧಿ ಹಾಕ್ತೀರಿ?
ಅದು ಅದು ಸುಪ್ರೀಂ ಮತ್ತು ಸುಬ್ರಸ್ ಅಂತ ಬರುತ್ತಲ್ಲ, ಅದೊಂದು ಹಾಕ್ತೇವೆ ರೀ.
ಹಾಂ ಹ್ಞೂ ರೀ, ಅದ್ರ ಹಾಕ್ತೀರಿ.
ಹಾಂ ಹಾಂ, ಹೊಟ್ಟನೆ ಎಲ್ಲ ಡ್ರೈ ಫುಡ್ ಹಸಿದು ಹಾಕಂಗಿಲ್ಲ, ಸುಮ್ಮನೆ ಎಲ್ಲ ವಾರದ ಎರಡು ಸರ್ತಿ ಅಷ್ಟು ಹಾಕ್ತೇವೆ ಅಷ್ಟೇ.
ಅದರ ಮುಗಿದು ಹೋಯ್ತು. ಡ್ರೈ ಫುಡ್. ಹ್ಞೂ, ಒಟ್ಟು ಯಾವ್ದು ಯಾವ್ದು ಹಾಕ್ತೀರಣ್ಣ?
ಹೊಟ್ಟನ ತೊಗರಿ ಹಾಕಿ ಹಾಕ್ತೇವೆ, ಕಡ್ಲಿ ಹಾಕ್ತೇವೆ ರೀ, ಆಮೇಲೆ ಶೇಂಗಾ ಹೊಟ್ಟನ್ನು ಹಾಕ್ತೇವೆ ರೀ.
ಹಾಂ ರೀ. ಹಾಂ ಹಾಂ, ಶೇಂಗಾ ಒಟ್ಟು ಹಾಕ್ಬಿಡ್ತಾರೆ.
ಹಾಂ,
ಹಾಂ ಹಾಂ. ಹೋದ ವರ್ಷ ಎಲ್ಲ ಮಾರ್ಕೆಟಿಂಗ್ ಹೆಂಗೆ ನಡೀತೀರ ಬರೀ ಮರಿದ?
ವಾಸಲ ಇವೆಲ್ಲ ಇದಾರೆ ನಮ್ಮನ್ನ ಎಲ್ಲ ನಮ್ಮ ಹೊಲ್ದ ನಾವು ಟಗರ್ ಹಾಕಿದ ಇದು ಫಸ್ಟ್ ಬ್ಯಾಚ್ ರೀ.
ಹಾಂ, ಹೋತ್ ಮರಿ ಹೋತ್ ಮರಿ ಇದ ಫಸ್ಟ್ ಹಾಕಿದ್ರಿ.
ಹಾಂ, ಇದು ಫಸ್ಟ್ ಬ್ಯಾಚ್.
ಹಾಂ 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 ಹಾಂ. ಅಂದ್ರೆ ಹೋತುಗಳೆಲ್ಲ ಫುಲ್ ಟ್ರೆಂಡ್ ಅನ್ರಿ ನಿಮ್ಮಲ್ಲಿ?
ಹಾಂ, ಹೋದವ್ರು ಟೆಂಟ್ ಅದ ನಮ್ಮಲ್ಲಿ ಹೋದ ಸಲನ ಅರವತ್ತು ಸಾವಿರ ಇಪ್ಪತ್ತೈದು ಮರಿ ಕೊಡಿಯವ್ರು.
ಹಾಂ ಹಾಂ ಹಾಂ. ಇಪ್ಪತ್ತೈದು ಹೋತ್ರಿ.
ಹಾಂ, ಮಾರ್ಕೆಟಿಂಗ ಚಲೋ ಐತ್ರಿ.
ಹಾಂ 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 ಹಾಂ.
ನಾ ಕೇಳಾರ ಫೋನ್ ಎಲ್ಲ ಮಾಡಿದಾರೆ.
ಹ್ಞೂ ರೀ.
ನಾವು ಇನ್ನೂ ಸ್ವಲ್ಪ ಇನ್ನೂ ಎರಡು ತಿಂಗಳು ಟೈಮ್ ಐತೆ, ಇನ್ನೂ ತೋರ್ಸತ್ತಿಲ್ಲ ರೀ.
ಹಾಂ ಹಾಂ ಹಾಂ. ಅಂದ್ರೆ ಫೋನ್ ಎಲ್ಲ ಬರ್ತಾವೆ?
ಫೋನ್ ಬರ್ತಾವ್ರಿ ನಾವು ಶಿರ್ಸಾರಿ, ಬೆಂಗಳೂರವ್ರಿ, ಚಿತ್ರದುರ್ಗದವ್ರೆ ಫೋನ್ ಫೋನ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಫೋನ್ ಮಾಡಿ ಮಾಡಿ ಕೇಳ್ತಾರೆ ರೀ.
ಹಾಂ, ಪ್ರತಿ ಸಲ ಬರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಯಾರು ಇಲ್ಲಿ ಮಟ್ಟ ಇಲ್ಲಿಗೆ ಮಟ್ಟ ಯಾರು ಬಂದು ಹೋಗ್ಯಾರನ್ರಿ?
ನಾವು ಇನ್ನೂ ಟೈಮಿಗೆ ಜನ ನಾನು ಏನು ತೋರ್ಸಿಲ್ಲ. ಈಗ ಬರ್ತೇವೆ ಅನ್ನೋದ್ರ ಏನೇ ಬಿಟ್ಟಿಲ್ಲ ಯಾರನ್ನ ರೀ, ಇನ್ನೂ ಯಾರು ಬಿಟ್ಟಿಲ್ಲ ಇಲ್ಲ.
ಯಾರನ್ನೂ ಒಳಗೆ ಬಿಟ್ಟಿಲ್ಲ ರೀ. ಹಾಂ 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 ಹಾಂ. ಟೋಟ್ಲ್ ಬಕ್ರೀದಿಗೆ ಆ ಟಗರ್ ಮರಿನ ನೂರು ಬದುಕೈತ್ರಿ ಈಗ
ಹಾಂ, ಟಗರ್ ಮೇಲೆ ನೂರು ಹಾಂ ಇಪ್ಪತ್ತು ಹಾಂ, ನೂರ ಇಪ್ಪತ್ತು ಮರಿ.
ಹೊಂತುಗಳು. ಈಗ ರೀ ನೀವು ಇಷ್ಟು ನೂರ ಇಪ್ಪತ್ತು ಹೊಂತಾತು ಟಗರ ಸಾಕಿರಲ್ಲ, ನಿಮ್ಮೊಂದು ಆದಾಯ ತಿಂಗಳಿಗೆ ಎಷ್ಟು ಎಕ್ಸ್ಪೆಕ್ಟೆಡ್ ಮಾಡ್ಬೋದು ರೀ?
ಹಾಂ, ತಿಂಗಳನ್ನ ನಮ್ಮ ಟೋಟಲ್ ಒಂದು ಇಪ್ಪತ್ತರಿಂದ ಒಂದು ದೀಡ್ ತನಕ, ದೀಡ್ ಲಕ್ಷ ತನಕ ಐತ್ರಿ.
ಒಂದೂವರೆ ಲಕ್ಷ ತನಕ ಪೇಮೆಂಟ್ ಆಗತ್ತೆ.
ಒಂದು ಒಂದು ಲಕ್ಷ ಬೀಳ್ತೈತೆ ರೀ.
ಹಾಂ ಹಾಂ, ಒಂದೂವರೆ ಲಕ್ಷ ತನಕ ಬೀಳುತ್ತೆ ರೀ.
ಹಾಂ,
ಅಂದ್ರೆ ಒಂದು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಿ ಸರ್ ನಿಮ್ಮ ಮರಿಗೆ?
ಮರಿಗೆನ ಟೋಟಲ್ ಈಗ ನಮ್ಮ ಈ ಆದ ಲೆಕ್ಕ ಆದ್ರೆ ಒಂದು ಐದುನೂರಿಂದ ಆರುನೂರು ರೂಪಾಯಿ ಬಂದ್ರಿ ಒಂದು ತಿಂಗ್ಳಿಗೆ ಖರ್ಚು ರೀ.
ಒಂದು ತಿಂಗಳಿಗೆ ರೀ?
ಹಾಂ, ಒಂದು ಮರಿ ಅದ ರೀ.
ಹಾಂ, ಒಂದು ಮರಿಗೆ ಹೊಂತ ಮರಿದು ಸೇರಿ.
ಹಾಂ, ಒಂದು ಮರಿ ಸರ್, ಎಲ್ಲ ಸೇಮ್ ಸರ್.
ಹಾಂ ಹಾಂ. ಆರುನೂರು ಅಂದ್ರೆ ಅಲ್ಲಿಗೆ ಎಷ್ಟು ಹತ್ತಿರ ಅದು?
ಒಂದು ರೂಪಾಯಿ.
ಎಪ್ಪತ್ತೆರಡು ಸಾವಿರ ರೂಪಾಯಿ.
ಹಾಂ, ತಿಂಗಳ ಮತ್ತು ತಿಂಗಳ ಖರ್ಚು ಸರ್ ಎಪ್ಪತ್ತೆರಡರಿಂದ ಎಂಬತ್ತು ಸಾವಿರ ಮೆಡಿಸಿನ್ ಹಿಡಿದ್ರೆ ಎಂಬತ್ತು ಸಾವಿರ ರೂಪಾಯಿ ಬರೀ ಸರ್.
ಎಪ್ಪತ್ತೆರಡು ಸಾವಿರ. ಹಾಂ ಹ್ಞೂ ರೀ. ಎಪ್ಪತ್ತ ಎಂಬತ್ತು ಸಾವಿರ ಹಿಡಿದ್ರೆ ಒಂಬತ್ತು ಗುಣಿಸು ಹನ್ನೆರಡು ಒಂದು ಹತ್ತು ಲಕ್ಷ ತನಕ ಖರ್ಚು ಬರ್ತೈತೆ ರೀ.
ಹಾಂ ಸರ್, ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್. ಹಾಂ, ಹತ್ತು ಹತ್ತು ಲಕ್ಷ ತನಕ ಬರೀ
ಹಾಂ ಹಾಂ. ಇದೆಲ್ಲ ಖರ್ಚು ಹಾಕಿದ್ದು ಇನ್ವೆಸ್ಟ್ಮೆಂಟು ಎಲ್ಲ ತೆಗೆದು ಒಂದೂವರೆ ಲಕ್ಷ ರೂಪಾಯಿ ತಿಂಗಳಿಗೆ ಉಳಿತೈತೆ ರೀ.
ಎಲ್ಲ. ಹಾಂ, ಎಲ್ಲ ತಗೋ ಸರ್, ಒಂದು ಲಕ್ಷ ತನಕ ಬೀಳ್ತೈತೆ ಸರ್.
ಹ್ಞೂ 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 ಹ್ಞೂ.
ಇದು ಹೆಂಗೂ ಮಾಡಿ ಸರ್, ಒಂದು ಮೂವತ್ತೆಂಟು ನಲ್ವತ್ತು ಲಕ್ಷ ರೂಪಾಯಿ ಪಟ್ಟಿ ಆಯ್ತು ಸರ್ ಕುರ್ಬಾನಿಗೆ.
ಇದು ಕುರ್ಬಾನಿಗೆ ರೀ.
ಇಟ್ಟು ಮರಿ ಅದ ಸರ್. ಹಾಂ, ಅದೊಂದು ಹದಿನೈದು ಲಕ್ಷ ತನಕ ಹಾಕಿದ ಅಮೌಂಟ್ ಐತ್ರಿ.
ಹಾಂ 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 ಹಾಂ. ಹ್ಞೂ ರೀ.
ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ರೆ ಬೇರೆ ಇಪ್ಪತ್ತೈದು ಲಕ್ಷ ಐತೆ, ಒಂದು ನಲ್ವತ್ತು ಲಕ್ಷ ಐತೆ, ಒಂದು ಹದಿನೈದು ಲಕ್ಷ ರೂಪಾಯಿ ಉಳಿಸತ್ತೆ ಸರ್.
ಹಾಂ ಹಾಂ ಹಾಂ. ಹೌದು, ತರಬೇಕಾದ್ರೆ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಮರಿ ಪಟ್ಟಿ ಬಿದ್ದೈತೆ ರೀ.
ಹಾಂ ಹಾಂ, ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಟ್ಟ ತಂದೆ ಸರ್ ಮರಿ.
ತಂದಿರಿ ಸರ್.
ಹಾಂ,
ಓಕೆ ಸರ್, ಓಕೆ. ನೀವೇನು ಕೆಲಸ ಮಾಡ್ತೀರಿ ಪರ್ಸ್ನಲ್ ರೀ?
ನಾ ಸರ ವೆಟರ್ನರಿ ಯಾವ ವರ್ಕರ್ ಸರ್.
ವೆಟರ್ನರಿ ದವಾಖಾನೆ
ಹಾಂ, ಕೃತಕ ಗರ್ಭಧಾರಣ ಕಾರ್ಯಕರ್ತ.
ಅಲ್ಲಿರ್ತೀರೇನು ರೀ?
ಹಾಂ,
ಹಾಂ ಹಾಂ. ನೀವು ಒಟ್ಟು ತಮ್ಮರಿಗೆ ಇವ್ರಿಗೆ ಅಣ್ಣರಿಗೆ ಗೈಡ್ಲೈನ್ ಮಾಡ್ತೀರಿ,
ಅಲ್ಲ ಎಲ್ಲ ಅಣ್ಣಾರೇ ಮೇಂಟೈನ್ ಮಾಡ್ತಾರೆ. ನಾವು ಸುಮ್ಮನೆ ಸ್ಟೇಟ್ಮೆಂಟ್ ಮುಂಜಾನೆ ಅಷ್ಟೇ, ಮುಂಜಾನೆ ಸಾಯಂಕಾಲ ಅಷ್ಟೇ.
ಟ್ರೀಟ್ಮೆಂಟ್ ಏನಂದ್ರೆ ನೀವು ಇದು ಮಾಡ್ತೀರಿ.
ಹಾಂ, ಅಷ್ಟೇ ಸರ್.
ಓಕೆ ಸರ್.
ಎಲ್ಲ ಮನ್ಯಾಗ ಮಾಡ್ತಾರೆ. ಏನು ನಮ್ಮಲ್ಲೇ ಲೇಬರ್ ಎಲ್ಲ ಯಾವಲ್ಲ ರೀ, ಎಲ್ಲ ಮನೆಯಾರ ಮಾಡ್ತಾರೆ.
ಹ್ಞೂ ಹ್ಞೂ ರೀ. ಇದು ಐಡಿಯಾ ಎಲ್ಲ ಯಾರ್ದು ರೀ ಐಡಿಯಾ?
ಐಡಲ್ ಏನಿಲ್ಲ ಸರ್, ಏನು ಎಲ್ಲಾರು ಏನು ಸಮಸ್ಯೆ ಇಲ್ಲ. ಹಂಗೆ
ಅಲ್ಲ, ಇದನ್ನ ಇದನ್ನ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಪ್ಲ್ಯಾನಿಂಗ್ ರೀ?
ಇದನ್ನ ಮಾಡ್ಬೇಕಂತ ಸರ್, ನಮ್ಮ ಮೊದಲು ಆಕಳ ಮಾಡಿದ್ದೇವೆ ರೀ.
ಆಕಳ ಹಾಂ ಸರ.
ಹಾಂ ರೀ, ಎರಡು ಸಾವಿರದ ಹನ್ನೆರಡು ಹದಿಮೂರದಾಗ ರೀ.
ಹ್ಞೂ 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 ಹ್ಞೂ
ಅದೇನು ನಮ್ಗೆ ಅಷ್ಟು ಬರ್ಕೋತ ಅನಿಸ್ಲಿಲ್ಲ ಸರ್. ಅದು ಸುಮ್ಮ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಅಂತ ಸ್ಟಾರ್ಟ್ ಮಾಡಿದ್ವಿ ರೀ.
ಹ್ಞೂ ರೀ.
ಇದು ಸ್ವಲ್ಪ ಬೆಳವಣಿಗೆ ಹಾಕನ್ಕಂದ್ರೆ ಇದನ್ನ ಮಾಡೋದು ತಕ್ಷಣ ಇದನ್ನ ಮಾಡಿದ್ವಿ ಸರ್.
ಇದು ಬೆಳವಣಿಗೆ ಇದನ್ನು ಮಾಡಾಕತ್ರಿ.
ಹಾಂ, ಇದನ್ನ ಮಾಡ್ಕೊತ ಬಂದ್ವಿ ಸರ್.
ಓಕೆ. ನೀವು ಹ್ಞೂ ಹ್ಞೂ ಈ ಹೊಲ ಎಷ್ಟೈತ್ರಿ ಸರ್?
ಇನ್ಯಾಕೆ ಚೇಂಜ್ ಮಾಡಕ್ಕೆ ಇದನ್ನ ಮಾಡೋೈತ್ರಿ. ಹೊಲ ನಮ್ದೊಂದು ಹನ್ನೆರಡು ಎಕರೆ ಸರ್.
ಹನ್ನೆರಡು ಎಕರೆ. ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಯಾವ್ದು ಬೆಟ್ರ್ ಅನ್ಸುತ್ತೆ ನಿಮ್ಗೆ?
ಇದೇ ಬೆಟರ್ ಅನ್ಸುತ್ತೆ ಸರ್, ಇದೇ ಬೆಟರ್ ಅನ್ಸುತ್ತೆ.
ಇದೇ ಬೆಟ್ರ್ ಅನ್ಸುತ್ತೆ. ಹಾಂ ಹಾಂ, ಯಾಕಂದ್ರೆ ಅದ್ರ ಕೆಲಸ ಜಾಸ್ತಿ.
ಈಗ ಏನು ಮಾಡ್ಸರಿ, ಕುಡಿಯಾಕ ನೀರಿಲ್ಲ ಹೊಲ್ದಾಗ ಏನು ಬೆಳ್ಸೋದ್ರಿ.
ಹ್ಞೂ ರೀ,
ಈಗ ಅದಕ್ಕೆ ಅದಕ್ಕೆ ಹೋಲಿಸರ್ ಇದ ಚಲೋ ಅನ್ಸೈತಿ.
ಇದೇ ಬೆಟ್ರ್ ಅನ್ಸುತ್ತೆ.
ಹಾಂ
ಅಂದ್ರೆ ಅದ್ರಾಗ ಅಂದ್ರೆ ಹೊಲಕ್ಕೆ ಜಾಸ್ತಿ ಕೆಲಸ ಇರ್ತೈತಿ, ಇದಾದ್ರೆ ಹಾಯ್.
ಹಾಂ, ಜಾಸ್ತಿ ಕೆಲಸ ಜಾಸ್ತಿ ಬರೈತ್ರಿ.
ಹ್ಞೂ
ಇದು ಕೆಲಸ ಇದು ಜಾಸ್ತಿ ಇದಕ್ಕನ ಸ್ವಲ್ಪ ಇದನ್ನ ಅದು ತ್ರಾಸು ತಗದಲ್ರಿ ಅದು ಸಿಂಪಲ್ ಆಗಿ.
ಹ್ಞೂ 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 ಒಟ್ಟು ಮುಂಜಾನೆ ಒಂದ್ಸಲ ಕೆಲಸ, ಮಧ್ಯಾಹ್ನದಾಗ ಒಂದು ಸ್ವಲ್ಪ, ಸಂಜೆಗೆ ಒಂದು ಸ್ವಲ್ಪ ರೆಸ್ಟ್.
ಮುಂಜಾನೆ ಮಧ್ಯಾಹ್ನ ಸಂಜೆ ಕಷ್ಟ ಅಷ್ಟ ಅಷ್ಟೇ ಸರ್.
ಹಾಂ ಹಾಂ ಹಾಂ. ನೋಡ್ರಿ ದೋಸ್ತರ, ಇವ್ರ ಅಣ್ಣಾರು ವೆಟರ್ನರಿ ದವಾಖಾನೆ ಕೆಲಸ ಮಾಡ್ತಾರೆ ನೋಡ್ರಿ. ಇವ್ರ ಅಣ್ಣಾರಿಗೆ ಇಷ್ಟು ನೂರ ಇಪ್ಪತ್ತು ಬದುಕು ಮಾಡಿಕೊಟ್ರ. ಈ ರೀತಿಯಾಗಿ ಒಂದು ಜೀವನ ನಡ್ಸಕತ್ತಾರ ಇವರು. ಒಟ್ಟು ಅಂತಂಬ್ರಿ ನೀವು ಎಷ್ಟು ಜನ ಅಂತಂಬ್ರಿ?
ಅಂತ ನಾವು ಇಬ್ಬರೇ ಸರ್ ಅಣ್ಣ ತಮ್ಮ.
ಇಬ್ಬರೇ. ನೋಡ್ರಿ ದೋಸ್ತರ, ಅವಳಿ ಜೋಳಿ ಇದ್ದಂಗೆ ಕಾಣಕತ್ತಾರ ನನಗೆ, ಹೌದನ್ರಿ?
ನಮ್ಮ ತಂಗಿ ಒಬ್ಬ ಇಲ್ಲ, ಅವಳಿ ಜವಳಿ ಅದು ದೊಡ್ಡ ಸರ್.
ಅವ್ರು ದೊಡ್ಡವ್ರನ್ರಿ? ಹಾಂ ಹಾಂ ಹಾಂ. ನೋಡ್ರಿ ದೋಸ್ತರ, ಇಬ್ರು ಅಂತಂಬ್ರು ಮಾತಾಡ್ಕೊಂಡು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡ್ರಿ.
ಇನ್ನೂ ಮಾಡ್ಬೇಕನ್ನೋದು ಐತೆ ಸರ್, ನೋಡ್ರಿ ಇನ್ನೂ ಮಾಡೋದು sir, next time ಮಾಡೋದು ಸರ್.
ಖುಷಿ ಆಯ್ತು ನೋಡಿ. ಹಾಂ, ಇನ್ನೂ ಮಾಡ್ತೀರಿ? Okay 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 okay. ಏನೋ ಇದು ಫಾರ್ಮ್ ಆಯ್ತಲ್ಲ ಇದು ಟೋಟಲ್ ಎಷ್ಟು ಸೈಜ್ ಐತ್ರಿ ಫಾರ್ಮ್ ನಿಮ್ದು?
ಹಾಂ ಸರ್, ಇದು ಮೂವತ್ತೈದು ಮೂವತ್ತೈದು ಐತೆ ರೀ.
ಹಾಂ,
ಆಮೇಲೆ ತೆಳಗಿನ ಐತ್ರದ ಹಿಂಗೆ ಇಪ್ಪತ್ನಾಲ್ಕು ಐತ್ರಿ, ಹಿಂಗೆ ನಲ್ವತ್ತೆಂಟು ಐತ್ರಿ.
ಅದು ರೀ ಫಸ್ಟ್ ಅದು ಮಾಡ್ಕೊಂಡಿದ್ರಿ?
ಮೊದಲು ಅದು ಮಾಡಿ ಇದನ್ನ ಮಾಡಿ ಇದು ಸಲ ಮಾಡಿವ್ರಿ ಅದು.
ಹಾಂ ಹ್ಞೂ ರೀ. ಇದು ಇವಾಗ ಮಾಡಿರೇನು ರೀ?
ಹಾಂ, ಇದ ಮಾಡಿ ಫಸ್ಟ್ ಮರಿ ಇವತ್ತೈತಿ.
ಏನು ಪಂಚಾಯತಿಂದ ಏನಾರ ತೊಗೊಂದಿರೇನು?
ಇಲ್ಲ, ಪಂಚಾಯತ್ಯಾಗ ಏನಿಲ್ಲ ಸರ್.
ಏನು ತೊಗೊಂಡಿಲ್ಲ, ಎಲ್ಲ ಸ್ವಂತ ಅಮೌಂಟ್.
ಇಲ್ಲ, ಎಲ್ಲ ಚೆಕ್ ಸ್ವಂತ ಅಮೌಂಟ್ ಸರ್. ಏನು ಪಂಚಾಯತ್ಯಾಗ ಯಾವ ಬ್ಯಾಂಕ್ ಲೋನ್ ಪಂಡ್ ಏನಿಲ್ಲ ಸರ್.
ಹಾಂ ಹಾಂ ಹಾಂ, ಬ್ಯಾಂಕ್ ಲೋನ್ ಏನು ಎಲ್ಲ ಸ್ವಂತ ಅಮೌಂಟ್.
ಎಲ್ಲ ಸರ್ ಇಲ್ಲ ಇಲ್ಲ ಸರ್, ಯಾವ್ದು ಸರ್.
ನಾಲ್ಕೂವರೆ ಲಕ್ಷ ಬಂತಲ್ಲ ಸರ್ ಅದು?
ಹಾಂ, ಇದು ನಾಲ್ಕು ತನಕ ಬೈ ಸರ್.
ಹಾಂ ಹಾಂ. ಯಾರು ನೀವೇ ಮಾಡ್ಕೊಂಡ್ರೇನ ಮಾಡಿರಿ?
ಇಲ್ಲ, ಏನು ಲೇಬರೇಜ್ ಮಾಡಿರ್ತೀವಿ. ಹಾಂ, ಎಲ್ಲ ನಮ್ಮ ಪ್ಲ್ಯಾನಿಂಗ್ ನಮ್ಮದು ರೀ, ನಮ್ಮ ಪ್ಲ್ಯಾನಿಂಗ್ ಪ್ರಕಾರ ಮಾಡಿದ್ವಿ.
ಲೇಬರ್ ಹಚ್ಚಿ ಮಾಡಿರಿ. Okay sir, okay. ಹಾಂ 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 ಹಾಂ. ಇದು ಫೀಡ್ ಏನ ಅದು?
ಇದು ಕಡೆ ಸುಪ್ರೀಂ ಅದು ಬರಂಗಿಲ್ಲ ಅದ.
ಇದಷ್ಟೇ ಯೂಸ್ ಮಾಡ್ತೀರಿ, ಬೇರೆ ಏನೂ ಯೂಸ್ ಮಾಡಿಲ್ಲ?
ಇದಷ್ಟೇ ಗೊಂಜಾಳ ಇದೆ ಸರ್. ನೀವು ಈ ಟೈಪ್ ಬರ್ತದೆ ನೋಡ್ರಿ ಈ ಟೈಪ್.
ಹಾಂ, ಇದನ್ನೊಂದು ಯೂಸ್ ಮಾಡಿರಿ.
ಹಾಂ, ಇದು ಇದು ಮಾಡ್ತಾರೆ ನಾವು.
ಹಾಂ ಹ್ಞೂ ರೀ. ಇದು ಎಷ್ಟೈತೆ ಸರ್? ಒಂದು ಐವತ್ತು ಕೆ ಜಿ
ಐವತ್ತು ಕೆ ಜಿಗೆ ಇದು ಒಂದೊಂದು ಬ್ಯಾಗ್ ತೊಂದ್ರೆ ಒಂದು ಸಾವಿರ ಐವತ್ತು ಬೀಳೈತೆ ರೀ.
ಒಂದು ಸಾವಿರದ ಐವತ್ತು ರೂಪಾಯಿ ರೀ.
ಐವತ್ತು ರೀ. ಅದ್ರಲ್ಲಿ ನಾವು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಒಂದು ಸಾವಿರ ರೂಪಾಯಿ ಕೊಂಡು ಕೊಡ್ತಾರೆ.
ಒಂದು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ, ಒಂದು ಸಾವಿರ ರೂಪಾಯಿ ಐವತ್ತು ಕೆ ಜಿ ಬಿಟ್ಟರೆ ಅಂತ ಇವಾಗ ಗೊಂಜಾಳ ಸರ್.
ಹಾಂ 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 ಹಾಂ. ಇದು ಗೊಂಜಾಳ ರೀ.
ಹಾಂ, ಗೊಂಜಾಳ ರೀ. ಅದನ್ನ ಅದು ಅಷ್ಟೇ ಮಿಕ್ಸ್ ಮಾಡಿ ಹಾಕ್ತಾರೆ.
ಹಾಂ, ಇದನ್ನ ಇದನ್ನು ಮಿಕ್ಸ್ ಮಾಡಿ ಹಾಕಿಬಿಡ್ತೀರ.
ಹಾಂ, ಮಿಕ್ಸ್ ಮಾಡಿ ಹಾಕ್ತಿರ್ತಾರೆ ಅದನ್ನಷ್ಟೇ.
ಇದನ್ನು ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ ರೀ?
ಬೇರೆ ಏನು ಹಾಕಂಗಿಲ್ಲ ಸರ್.
ಹಾಂ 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 ಹಾಂ. ಮತ್ತು ಶೇಂಗಾ ಹಿಂಡಿ ಅದೇನಿಲ್ಲ, ಏನೂ ಹಾಕೋದಿಲ್ಲ.
ಶೇಂಗಾ ಹಿಂಡಿಲ್ಲ ಏನು ಹಾಕಂಗಿಲ್ಲ ರೀ. ಇಲ್ಲ ಇಲ್ಲ, ಏನು ಹಾಕಂಗಿಲ್ಲ ರೀ.
ಹಾಂ ಹಾಂ. ಮ ಇದು
ಇದಕ್ಕೆ ಕಡ್ಲೆ ಹೊಟ್ಟೆ ಐತ್ರಿ, ಅದು ತೊಗರಿ ಹೊಟ್ಟೆ ಐತ್ರಿ ಕಡೆ.
ಇದು ಕಡ್ಲಿ ಕಡ್ ತೊಗರಿ ಹೊಟ್ಟೇನು ರೀ?
ಹಾಂ,
ಟೋಟಲ್ ಎಷ್ಟು ಸಾವಿರ ರೂಪಾಯಿ ಸ್ಟಾಕ್ ಐತೆ ಸರ್ ಹೊಟ್ಟೆ ಇವಾಗ ಅದು?
ಟೋಟಲ್ ಸರ್ ಅದು ತೊಗರಿದಾಗ ಎರಡು ಲೋಡ್ ಐತ್ರಿ. ಅಂದ್ರೆ ಅದು ಎಂಬತ್ತು ಸಾವಿರ ಐತ್ರಿ.
ಹ್ಞೂ ರೀ ಹ್ಞೂ ರೀ.
ಇದು ಮನೆ ತೊಗೊಂಡ್ರೆ ಅರವತ್ತು ಸಾವಿರ ಐತ್ರಿ.
ಇದು ಅರವತ್ತು ಸಾವಿರದ ಐತೇನು ರೀ?
ಅಂದ್ರೆ ಒಂದು ಒಂದು ಇಪ್ಪತ್ತೊಂದು ಮೂವತ್ತಕ್ಕೆ.
ಒಂದು ಮೂವತ್ತು ಒಂದು ವರ್ಷಕ್ಕೆ ರೀ?
ಹಾಂ, ಒಂದು ವರ್ಷಕ್ಕೆ ಸರ್.
ಹಾಂ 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 ಹಾಂ.
ಮೂರು ಲೋಡ್ ಮೇಲೆ ಹೋಯ್ತು ಸರ್.
ಇದು ಗೋಡೌನು ಇದಕ್ಕೆ ಮಾಡ್ಕೊಂಡ್ರಿ?
ಈ ಗೋಡಾನ ಈ ಥರದ ಐತ್ರಿ ಸರ್.
ಇದ್ರದ್ದು ಮೊದಲೇ ಇದ್ದಿದ್ರಿ?
ಮೊದ್ಲು ಮೊದಲು ಐತ್ರಿ ಇದು ಥರದ.
ಹಾಂ, ಇಲ್ಲೇ ಕಾಳದ ಉಟ್ಕೊಳಕ್ಕೆ ಮಾಡಿ.
ಹಾಂ, ಕಾಳು ಹೊಡ್ಕೊತಾರೆ
ಹಾಂ ಹಾಂ, ಓಕೆ ಸರ್. ಇದು ತಳಗ ಕೋಳಿ ಬಿಟ್ರಲ್ಲಣ್ಣ?
ತಳಗ ಕೋಳಿ ಬಿಟ್ಟಿದಾರಣ್ಣ.
ಹ್ಞೂ ರೀ.
ಕೋಳಿ ಒಂದು ಒಂದು ಎರಡು ನೂರು ಮುನ್ನೂರು ಕೋಳಿ ಇದಾವ್ರಿ ಬಿಡ್ರಿ.
ಮುನ್ನೂರು ಕೋಳಿ ಅದಾವೆ ರೀ.
ಹಾಂ, ಮುನ್ನೂರು ಕೋಳಿ ಇದಾವೆ.
ಹಾಂ ಹಾಂ. ಇದು ಏನು ಕೆಲಸ ಮಾಡ್ತತ್ರಿ ಇಲ್ಲಿ ಅದು?
ಕೆಲಸ ಏನಿಲ್ಲ, ನಾನು ಅವತ್ತು ಸ್ಮೆಲ್ಲು ಬರಕೊಡಂಗಿಲ್ಲ ರೀ.
ಹಾಂ ಹ್ಞೂ ರೀ.
ಮತ್ತು ಕರ್ಕೊಂಡು ಒಟ್ಟು ತಿರೋದವ್ರಲ್ಲ ಅವಕ್ಕೆ ಎಷ್ಟೇ ಹಾಕಂಗಿಲ್ಲ ಅನಿಸ್ತಂದ್ರೆ ಸ್ವಲ್ಪ ಹಾಕ್ತೇವ್ರಿ.
ಹಾಂ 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 ಹಾಂ. ಇದರಿಂದ ಏನು ರೋಗದ ಟಗರು ಮರಿಗೆ ಏನು ಉಪದ್ರ ಟೆನ್ಷನ್ ಏನಾಗಲ್ಲ?
ಹಾಂ, ಏನಿಲ್ಲ ರೀ, ಏನಿಲ್ಲ, ಏನೂ ಇರ್ತೈತಿಲ್ಲ.
ಹ್ಞೂ ಹ್ಞೂ.
ಇದು ಯಾವ ಜಾತಿ ಬರ್ತದೆ ಇದು?
ಇದು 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 ಡಿ ಪಿ ಕ್ರಾಸ್ ಅವ್ರಿ.
ಡಿ ಪಿ ಕ್ರಾಸ್ ಅನ್ರಿ ಇದು. ಹಾಂ ಹಾಂ ಹಾಂ.
ಹಾಂ, ಡಿ ಪಿ ಕ್ರಾಸ್.
ಇದಂದ್ರೆ ಸ್ವಲ್ಪ ದೊಡ್ಡದಾದ್ಮ್ಯಾಗ ಸೇಲ್ ಮಟನಿಗೆ ಕೊಟ್ಟು ಬಿಡ್ತಾರೆ.
ಹಾಂ, ಸ್ವಲ್ಪ ದೊಡ್ಡ ಶೀಲ ಮಾಡ್ತಾರೆ. ಇಲ್ಲ, ನಮ್ಮೆಲ್ಲ ಮನೆಗೆ ಬಂದು ಹೋಗ್ತಾರೆ. ಏನೋ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಬಂದು ಹೋಗ್ತಾರೆ.
ಇಲ್ಲಿಗೆ ಬಂದು ಹೋಯ್ತಾರೆ ರೀ. ಹಾಂ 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 ರೀ.
ತತ್ತಿ ಮಾಡ್ತಾವ್ರೆ, ಇಲ್ಲೇ ಬಂದು ಸುಮ್ಮನೆ ಅದು ಸೈಡ್ ಎಲ್ಲಿ ಅಂದ್ರೆ ಬಡ್ಡೆ ಹಾಕ್ತೀವಿ.
ಹೌದು ಹೌದು ರೀ. ಇದು ಎಷ್ಟು ಆಳ ಐತ್ರಿ ಇದು ಗೊಬ್ಬರ?
ಇದು ನಾಲ್ಕು ಫೂಟ್ ಐತ್ರಿ. ಇದು ಗೊಬ್ಬರ ಗೊಬ್ಬರ ಈಗ ಎರಡು ಫೂಟ್ ಐತ್ರಿ, ಇನ್ನು ಮೂರು ಫೂಟ್ ಮಾಡ್ತಾರೆ.
ಹಾಂ ರೀ.
ಅಂದ್ರೆ ನಾ ಐದು ಫೂಟ್ ಹೈಟ್ ಐತ್ರಿ ಇದಕ್ಕೆ. ಅದಕ್ಕೆ ಐದು ಫೂಟ್ ಐತ್ರಿ.
ಐದು ಫುಟ್ ಹೈಟ್ ಐತೇನು ರೀ? ಹಾಂ ಹಾಂ ಹಾಂ. ಐದು ಫುಟ್ ಹೈಟ್ ಮಾಡ್ಕೊಂಡು ಅದ್ರಾಗ ಇದು ಬಿಟ್ರಿ.
ಹಾಂ,
ಇದೆಲ್ಲ ಸಿಮ್ಟಿನ ಕಂಬದ ಹಾಕಿಬಿಟ್ರಿ.
ಎಲ್ಲ ಸಿಮೆಂಟೆ ಕಂಬ ಐತ್ರಿ.
ಇದು ಹಲಿಗೆ ರೀ? ಇದು
ಹಲಿಗೆ ಕಟ್ಟಿಗೆ ಐತ್ರಿ, ಜಾಲಿ ಕಟ್ಟಿಗೆ ಐತ್ರಿ.
ಜಾಲಿ ಕಟ್ಟಿಗೆ ಮಾಡ್ರಿ.
ಹಾಂ, ಜಾಲಿ ಕಟ್ಟಿಗೆ ಮುಗಿಸಿ.
ಓಕೆ ಸರ್. ಇದು ಗೊಬ್ಬರ ಹೊರಗೆ ಬರ್ಲಾರಂಗೆ ಅಂತಾರೆ.
ಹಾಂ, ಗೊಬ್ಬರ ಗೊಬ್ಬರ ಮಾಡಿದ್ರೆ ನೀನು ತೆಗಿಯಾಕ ಮರಿಗಳು ಮಾರಿ ನಿಂತಾರೆ.
ಹಾಂ ಹಾಂ ರೀ. Okay sir. ಮ್ಯಾಗ ತಗಡು ಯಾವ್ದು ಹಾಕಿರಿ?
ತಗೋ, ಸಿಮೆಂಟ್ ಐತ್ರಲ್ಲ, ಸಿಮೆಂಟ್ ಸಿಮೆಂಟ್ನ ಐತ್ರಿ ಸಿಮೆಂಟ್.
ಸಿಮ್ಟಿಂದ ರೀ. ಹಾಂ ಹಾಂ ಹಾಂ. ಅದು ಏನು ಬಿತ್ತು ಸರ್ ರೇಟ್?
ಅವಾಗ ಏನು ಪೀಸ್ಗೆ
ಹಾಂ ಹಾಂ. ಒಟ್ಟು ಅಂದ್ರೆ ಕೆಬ್ಬಿನ ತಗಡಕ್ಕಿಂತ ಸವ್ ಸಸ್ತ ಸಿಗುತ್ತೆ, ಸಸ್ತ ರೇಟನ್ನು ಸಸ್ತ ಸಿಗುತ್ತದೆ.
ಹಾಂ, ಕೆಬ್ಬಿನ ಸ್ವಲ್ಪ ಹೀಟ್ ಹೆಚ್ಚಾಯ್ತ್ರಿ, ಅದು ಸ್ವಲ್ಪ ಸಿಮೆಂಟ್ ಹಾಕಿದ್ರಿ. ಹಾಂ, ರೇ ಸಸ್ತಾರಲ್ಲ.
Okay sir.
ಅನಿಲನ ಬಡಿಗಾರ ಅಂತಾರೆ ಅಂಕಲಿ ಅವ್ರಿ.
ಹಾಂ ಹ್ಞೂ ರೀ.
ನಮ್ಗೆ ಏನು ಸ್ವಲ್ಪ ಇದು ಇದಕ್ಕೆ ಹಂಗೇನು ಅಮೌಂಟ್ ಪ್ರಾಬ್ಲಮ್ ಬಂದ್ರೆ ಬೇರೆ ಎನಿ ಟೈಮ್ ಫೋನ್ ಮಾಡ್ರಿ ಬಿ ಯಾವಾಗ ಇನ್ನೂ ತನಕ ಇಲ್ಲ ಅಂದಿಲ್ಲ ರೀ, ಮುಂದೆ ಇಲ್ಲ ನಾ ಅಂತೇಳಿ ನಮ್ಮ ಹಾಂ ಬ್ಯಾ ಬೆನ್ನೆಲ್ಲ ಇವ್ರ ನಮಗೆ
ಹಾಂ ಹ್ಞೂ ರೀ. ಒಟ್ಟು ಪ್ರೋತ್ಸಾಹ, ಬೆನ್ನೆಲುಬು ಇರ್ಬೇಕು ಸರ. ಹಿಂಗಿದ್ರನ ಮುಂದೆ ನುಗ್ಗಾಕ ಸ್ವಲ್ಪ ಖುಷಿ ಆಗ್ತದೆ.
ಅಲ್ಲಿ ಇದಾರೆ ಸರ್. ಏನು ಸಮಸ್ಯೆ ಇಲ್ಲ ನಮಗೆ. ಯಾವ ಎನಿ ಟೈಮ್ ಕಡಿಮೆ ಇದ್ರೆ ಮರಿ ತರಕ ಸಹಿತ ಇವ್ರನ್ನ ಕರ್ಕೊಂಡಿದ್ದೇವೆ ರೀ.
ಹ್ಞೂ ರೀ.
ಎಲ್ಲ ಅಮೌಂಟ್ ಕ್ಯಾಶ್ ಗೀಶ್ ಎಲ್ಲ ಚೆಕ್ ಅವ್ರ ಕಡೆ.
ಏ ಭಾಳ ಖುಷಿ ಆಯ್ತು ರೀ.
ಹಾಂ, ಅಂದ್ರೆ ನಮ್ಗೆ ಏನು ಐತಂದ್ರೆ ದೊಡ್ಡ ಅಮೌಂಟ್ ಐತಲ್ಲ, ಸ್ವಲ್ಪ ಕಾಳು ತರಬೇಕಾದ್ರೆ ಮಿನಿಮಮ್ ಒಂದು ಒಂದು ಲಕ್ಷ ತನಕ ಬೇಕಾದ್ರೆ ಫಸ್ಟಿಗೆ ತರಬೇಕಾದ್ರೆ ರೀ.
ಈ ಥರ ಸಪೋರ್ಟ್ ಮಾಡ್ತಾರೆ. ಹಾಂ ಅಣ್ಣ. ಏ ಭಾಳ ಹೈರಾಣ ಆಗತ್ತೆ ರೀ ಸರ. ಹೌದು ಹೌದು ಹೌದು.
ಹಂಗೆ ಏನು ಬೇಕಂದ್ರೆ ಭೀ ಸ್ವಲ್ಪ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಇಲ್ಲ ಅಂದ್ರೆ ನಂತರ ಬೇರೆ ಕಡೆ ಅವ್ರಂಗೆ ಇಲ್ಲ ಅಂದಿಲ್ಲ ಇನ್ನೂ ತನಕ ಯಾವಾಗ ಇರ್ತಾರೆ.
ಏ <laughs> ಇದು ಅಣ್ಣಾರ ಇವ್ರ ದೋಸ್ತರೇನು ರೀ?
ಅಂದ್ರೆ ಇವ್ರು ಇಲ್ಲೇ ನಮ್ಮ ಈ ಕ ನಮ್ಮಂಥ ಕಾಕನ ಮಕ್ಕಳು ಇವ್ರೆ.
ಹ್ಞೂ ರೀ.
ಅವರ ಇಲ್ಲೇ ನಮ್ಮ ಫ್ರೆಂಡರ್ ಊರಾಗಿನವ್ರೆ, ಸಂತೋಷ್ ಚವ್ಹಾಣ್ ಅಂದ್ರೆ ಯಾವ ಟೀಮ್ ವರ್ಕ್ ಸರ್ ಐತ್ರಿ.
ಹಾಂ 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 ಹಾಂ. ಒಟ್ಟು ಭಾಳ ಸಪೋರ್ಟ್ ಐತ್ರಿ ಒಟ್ಟು ದೋಸ್ತರು ನೀವು ಅಷ್ಟು.
ಸಪೋರ್ಟ್ ಐತೆ ಸರ್. ಎಲ್ಲ ಎಲ್ಲ ನಾವು ಹುಡುಗರು ಬ್ಯಾಚ ಸಪೋರ್ಟ್ ಸರ್. ನಾವೇನು ಇಲ್ಲ ರೀ, ಎಲ್ಲ ಹುಡುಗರು ಬ್ಯಾಚ ಸಪೋರ್ಟ್ ಐತ್ರಿ.
ಹಾಂ ಹಾಂ. ಓಕೆ ಸರ್, ಭಾಳ ಖುಷಿ ಆಯ್ತು ಸರ್. ಈಗ ಏನು ಹೇಳ್ತೀರಿ ಸರ್ ಯುವಕರಿಗೆ ನೀವು ಈ ಥರ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೋರ ಏ ಮಾಡ್ಬೇಕ್ರಿ, ಇದ್ರಾಗ ಮಾಡ್ಕೊಂಡು ಹೋದ್ರ ದುನಿಯಾನೇ ಐತ್ರಿ. ಈಗ ಎಲ್ಲ ಯುವಕರೆಲ್ಲ ಈಗ ಹೋಗಿ ಸಿಟಿಗೆ ಕೆಲಸ ಮಾಡ್ತೇನೆ ಅಂತಾರೆ, ಇದ್ರಾಗ ಮಾಡಿ ನೋಡಂತೇಳಿ.
ಹ್ಞೂ ರೀ. ಹ್ಞೂ ರೀ. ರೈತರಾಗಿ ನೋಡು, ರೈತಾಗಿ ನೋಡು.
ಹಾಂ, ರೈತಾಗಿ ನೋಡ್ಬೇಕ್ರಿ. ಈಗ ಎಷ್ಟೋ ಜನ ಲಾಕ್ಡೌನ್ದಾಗ ಬಿಟ್ಟು ಬಂದವ್ರ ಈ ಸರಿ ಇದು ನೋಡಿದಾರ.
ಹೌದಿಲ್ಲ ರೀ? ಹಾಂ ಹಾಂ.
ಸಿಟಿ ಜನ ಬಂದು ಇದನ್ನ ಮಾಡ್ಬೇಕ್ರಿ. ನೌಕರಿ ಅಂತ ಈಗ ಯುವಕರು ಏನು ಅಡ್ಡಾಡ್ತಾರ ನೋಡ್ರಿ, ಅದನ್ನ ಬಿಟ್ಟು ಇವತ್ತೊಂದು ಐವತ್ತು ಸಾಕಿರನು ಯಾವ ನೌಕರಿಕ್ಕಿಂತನು ಪೇಮೆಂಟ್.
ಹೌದಿಲ್ಲ ರೀ?
ಹಾಂ
ಒಂದು ಐವತ್ತು ಸಾಕಿದ್ರೆ ತಿಂಗಳಿಗೆ ಒಂದು ಅರವತ್ತು ಸಾವಿರ ಸಂಬಳ.
ಹಾಂ ನೆಟ್ ಪ್ರಾಫಿಟ್.
ಹ್ಞೂ, ಐವತ್ತರಿಂದ ಅರವತ್ತು ಸಾವಿರ ಬೀಳೈತ್ರಿ ತಿಂಗಳು.
ಹಾಂ, ಅರವತ್ತು ಸಾವಿರ ಅಂತೂ ಕಣ್ಣು ಮುಚ್ಚಿ.
ಹಾಂ, ಒಂದು ನೂರು ಸಾಕಿಬಿಟ್ರೆ ಮುಗಿದೋಯ್ತು, ಒಂದು ಲಕ್ಷ ಒಂದು ಇಪ್ಪತ್ತು.
ನೂರು ಸಾಕಿರ ಅಂತೂ ಉದಾಹರಣೆ ಇಲ್ಲೇ ಕುಮಾರಣ್ಣನೇ ಇದಾರ್ರಿ.
ಏ
ಹೌದೌದು. ಒಂದು ಎಷ್ಟು ಅಂದರೆ ಯಾವ ನೌಕರಿ ರೇಟ್ ಪೇಮೆಂಟ್ ಇರ್ಬೋದು ರೀ? ಒಂದೂವರೆ ಲಕ್ಷ.
ಈಗ ನೋಡಿದ್ರೆ ಇಂಜಿನಿಯರ್ ಇಂಜಿನಿಯರ್ ಇದ್ದವ್ರಿಗೆ ಅಷ್ಟು ಪೇಮೆಂಟ್ ಇಲ್ರಿ, ಅಷ್ಟು ನಮ್ಮ ಫ್ರೆಂಡ್ಸ್ ಕೇಳ್ತಾರೆ ಈಗ ಪೇಮೆಂಟ್.
ಹಾಂ <laughs> ಹೌದು ರೀ, ಹೌದು.
ಹಾಂ,
ಚಲೋ ಐತಣ್ಣ, ಏನು ಸಮಸ್ಯೆ ಇಲ್ಲ ರೀ, ಏನು ಮಾಡ್ಬೋದು.
ಮಾಡ್ಬೋದಣ್ಣ. ಓಕೆ. ಆದ್ರೆ
ಅಂದ್ರೆ ಇಷ್ಟ ಮಾಡಿದ್ರೆ ಇಷ್ಟ ಆಗ್ತೈತ್ರಿ ನಮ್ಮ ಸ್ವಲ್ಪ ಬರೀ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಹೆಚ್ಚಾಗ್ಬೋದು ರೀ.
ಹ್ಞೂ ಹ್ಞೂ. ಆದ್ರೆ ಏನು ಮಾಡುವ ಹೊತ್ತಿಗೆ ದುಡುಕಬಾರ್ದು.
ಸ್ವಲ್ಪ ದುಡ್ಡು ಹಾಕಿ ದುಡ್ಡು ತೆಗಿಬೇಕಾಯ್ತು ಅಷ್ಟೇ.
ಹಾಂ, ದುಡ್ಡು ಹಾಕಿ ಕುಂದ್ರದನ್ನಲ್ಲ, ದುಡುಕ್ಬಾರ್ದು.
ಅದ ಅವ್ರು ಇವ್ರು ಹೇಳ್ಯಾರಲ್ಲ, ಕವಿತಾ ಮೇಡಮ್ ಹೇಳ್ದಂಗೆ ರೀ, ರೈತ ಕೂಡ ಕೋಟಿಯಲ್ಲಿ ಮಾತಾಡ್ಬೇಕಂದಂಗೆ ಐತೆ ಸರ್, ಮಾತಾಡ್ಬೋದು ರೀ.
ಹಾಂ ಹಾಂ ಕೋಟಿ ಒಳಗೆ ಮಾತಾಡ್ಬೋದು ರೀ.
ಕೋಟಿ ಒಳಗೆ ಮಾತಾಡ್ಬೋದು ರೈತ ಕೂಡ.
ಹಾಂ ಹಾಂ ಹಾಂ
ಒಂದು ಮೂರ್ನೂರು ನಾಲ್ಕುನೂರು ಮರಿ, ಮೂರ್ನೂರು ಮರಿ ಹಾಕಿದ್ರೆ ಸರ್ ಒಂದು ಕೋಟಿ ರೂಪಾಯಿ ಐತ್ರಿ.
ಒಂದು ಕೋಟಿನ
ವಾರ್ಷಿಕ ಟರ್ನ್ ಒಂದು ಕೋಟಿ ರೂಪಾಯಿ ಐತ್ರಿ. ಇದು ನಮ್ದು ನೂರ ಇಪ್ಪತ್ತು ಮರಿ ಸರ್ ನಲ್ವತ್ತು ಲಕ್ಷ ತನಕ ಐತ್ರಿ.
ನೋಡ್ರಲ್ಲ, ಒಂದು ಕೋಟಿ ಅಂದ್ರೆ ಹಾಂ
ಮತ್ತೊಂದು ಒಂದು ಮುನ್ನೂರು ಮರಿ ಹಾಕ್ಯಾರ ರೀ, ಮೂವತ್ತ ಮೂವತ್ತೈದು ತನಕ ಕಣ್ಣು ಸರ್ ಮಾಡ್ತಾರೆ, ಒಂದು ಕೋಟಿ ಒಂದು ಇಪ್ಪತ್ತಕ ಐತ್ರಿ.
ಹೌದು ರೀ, ಒಂದು ಇಪ್ಪತ್ತಾಗ ಆಗ್ಯಾವ
ಮೇಡಮ್ ಹೇಳ ಅವಾಗ ನಾವು ಕೇ ವಿಡಿಯೋ ಕೇಳಿ ಅಂತಿದ್ದೇವೆ ರೀ, ನಾವು ಯಾವ ಕೋಟಿ ನೋಡಿ ತಿಳಿಸಂದ್ರೆ ಅದು ಈಗ ನಮ್ಗೆ ಅನುಭವ ಅನಿಸಿದ್ರಿ ಅದು ಕೋಟಿ ಆಗ್ಬೋದು ತಿಳಿಸಂದ್ರೆ ಆಗ್ಬೋದು.
ಆಗ್ಬೋದು. ನಮಸ್ಕಾರ ಹಿರಿಯರ,
ಇವರು ಅಪ್ಪಗೌಡ್ರಿ.
ಓ ನಮಸ್ಕಾರ ರೀ.
ಮಕ್ಕಳ ಬಗ್ಗೆ ಏನು ಅನ್ಸುತ್ತೆ ರೀ ಈ ಥರ ಕೆಲಸ ಮಾಡತ್ತಾರಲ್ಲ?
ಇದು ನಮ್ಮ ಮ ಇಲ್ಲಿ ಕೆಲಸ ಮಾಡೋದು ನಮಗೆ ಒಳ್ಳೆ ಆನಂದ ಅನ್ಸೈತೆ ರೀ, ಚಲೋ ಅನ್ಸೈತೆ ರೀ, ಚಲೋ ಅನ್ಸೈತೆ ರೀ.
ಹೌದ್ರಿ. ಮೊದಲು ಏನು ಮಾಡ್ತಿದ್ರಿ ಸರ್ ನೀವು ಕೆಲಸ ರೀ?
ನಾ ಮೊದಲು ಯಂತ್ರ ಹೊಡಿತೀನಿ, ಸಿಲಾಯಿ ಕೆಲಸ ಮಾಡ್ತಿದ್ದೀನಿ ರೀ.
ಹಾಂ ರೀ.
ಮಾಡ್ಕೋತ ಮಾಡ್ಕೋತ ರೀ ಹಂಗೆ ಅಂತ ಸುಮ್ಮ ಇರಲಿ ನಾವು ಹುಡುಗರಿಗೆ ಹೇಳೀನಿ ಇಲ್ಲಪ್ಪ ಮತ್ತು ಸುಮ್ಮನೆ ಆ ಕಡೆ ಈ ಕಡೆ ಕಬ್ಬು ಹೊಡುದು ಅದು ಇಲ್ಲಿ ಹೋಗೋದು ಬೇಡ, ಸುಮ್ಮನೆ ನಾಲ್ಕು ನಾಲ್ಕು ಮಾಡೋಣ್ರಿ ಅಂತಂದು ಮಾಡ್ಕೋತ ಹಂಗೆ ಬಂದೀವಿ ರೀ.
ಹಾಂ
ಹಂಗೆ ನಾಲ್ಕು ನಾ ಮಾಡ್ಕೋತ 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 ಒಂದು ಒಂದು ಇಪ್ಪತ್ತೈದು ಒಂದು ಮೂವತ್ತು ಐವತ್ತು ತನಕ ವಾಂತನ ಮಾಡಿರಿ ಮೊದಲು ರೀ.
ಮೊದಲು ರೀ. ಹಾಂ ಹಾಂ ನಿಮ್ಮ ನಿಮ್ಮ ಪ್ಲ್ಯಾನಿಂಗ್ ನಿಮ್ಮ ತಲೆಯಲ್ಲಿ.
ನಮ್ಮ ಪ್ಲ್ಯಾನಿಂಗ್ ಪ್ಲ್ಯಾನಿಂಗ್ ರೀ.
ಹಾಂ ಹಾಂ ಹಾಂ
ಹಾಂ, ಅಂದು ಮಾಡ್ಕೋತ ಮಾಡ್ಕೋತ ಬಂದು ಈಗ ಹೋದ ವರ್ಷ ರೀ ಅದು ಒಂದು ಇಪ್ಪತ್ತೈದು ವಾಂತ ಅವ ನಗದ ಒಂದು ಅರವತ್ತಾರು ಸಾವಿರ ಒಂದೊಂದು ಎಲ್ಲ ಕೂಡಿ ಒಂದು ಸಟ್ಲ ರೀ ಬಿಜಾಪುರ ಸಾಹೇಬ್ರ ಹೋದ್ರಿ.
ಹಾಂ ಹಾಂ
ಹೋದ್ರೆ ಅಂತ ಒಂದು ಬರನೇರ ಅಂತ ಮುಂದೆ ಒಂದು ನೋಡಿ ಒಂದು ಟಗರ ಸೆಡ್ ಹಾಕೊಂಡು ತಂದು ಒಂದು ಅದೊಂದು ಜರ ಮನುಷ್ಯನಾಗ ಎತ್ತು ಓಡಾಡಕತ್ತಿ ರೀ.
ಆಸೆ ಇತ್ತು,
ಆಸೆ ಇತ್ತು ರೀ. ಅಂತಂದು ಹಾಕೊಂಡತ್ತ ಅಂದ್ರೆ ಅಂತ ಇದೊಂದು ಹೋದ ಸಲ ಹಾಕಿ ಬಿಡೀವ್ರಿ. ಈ ಸಲ ಚಾಲು ಆಗೈತೆ ರೀ, ಆಗೈತೆ ರೀ, ಚಲೋ ಆಗೈತೆ ರೀ.
ಚಲೋ ಆಗೈತೆ ರೀ. ಹಾಂ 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 ರೀ.
ಇಷ್ಟು ಹಂಗೆ. ನಮ್ಮ ಹೆಸ್ರು ಶಿವರಾಯ್ ರೀ, ಶಿವರಾಯ್.
ಶಿವರಾಯ
ನಮ್ಮ ಅಪ್ಪನ ಹೆಸ್ರು ಬಾಳಪ್ಪ ರೀ.
ಬಾಳಪ್ಪ ರೀ.
ಹಾಂ ರೀ.
ಹಾಂ ಹಾಂ ಈಗ ನೀವು ಖಾಲಿ ಮನ್ಯಾಗ ಇರ್ತೀರಿ?
ನಮ್ಮ ಆ ಮನ್ಯಾಗ ಅಂದ್ರೆ ರೀ ನಾವು ಸುಮ್ಮಂಗೆ ಜೇಕರಿಗೆ ನೋಡ್ಕೊತಿರ್ತೇವೆ ರೀ. ಇದು ಇವರು ಆ ಕಡೆಗೆ ಹೋಗ್ತಾರೆ ರೀ.
ಹಾಂ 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 ಹಾಂ
ಇವು ನಮ್ಮ ಹುಡುಗ ಇವ್ನು ಡಾಕ್ಟ್ರ್ ಅದನ್ ರೀ.
ಹಾಂ ಹಾಂ
ಅಂತ ಅವ್ನು ಹುಡುಗ ದೊಡ್ಡವ್ರಿ, ಅವ ಜ ನೀರ ಅದು ಇದು ಹೊಲ್ದಾಗ ಹೊಲ ಮನೆ ಕೆಲಸ ಮಾಡ್ತಾನೆ ರೀ.
ಹಾಂ ನೀವು ಸ್ವಲ್ಪ ಬ- ಬಲ.